Kabaddi kabaddi.
Star ರೈಡರ್ಗಳಾದ ವಿಕಾಸ್ ಕಂಡೋಲ ಹಾಗೂ ಭರತ್ ಅವರ ಅಮೋಘ ದಾಳಿಯ ನೆರವಿನಿಂದ bengaluru bulls ಮೂವತ್ತೆರಡು ಮೂವತ್ತರಿಂದ ಜೈಪುರ ಪಿಂಕ್ ಪ್ಯಾಂಥರ್ಸ್ ತಂಡವನ್ನು ಮಣಿಸಿ pro kabaddi league ನ ಅಂಕ ಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಬಡ್ತಿ ಪಡೆದಿದೆ. ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ಬೆಂಗಳೂರು ತಂಡ ಅಮೋಘ ಪ್ರದರ್ಶನ ನೀಡಿ ಜಯ ಸಾಧಿಸಿದೆ. ಹತ್ತನೇ ಆವೃತ್ತಿಯ pro kabaddi league ನಲ್ಲಿ bengaluru bulls ಆಡಿದ ಆರು ಪಂದ್ಯಗಳಲ್ಲಿ ಎರಡು ಜಯ ಸಾಧಿಸಿ ನಾಲ್ಕು ಸೋಲು ಕಂಡಿದೆ. ಅಲ್ಲದೆ ಹದಿನಾಲ್ಕು ಅಂಕಗಳೊಂದಿಗೆ ಪಾಯಿಂಟ್ಸ್ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಆರಂಭದಿಂದಲೂ ಭರ್ಜರಿ ಪ್ರದರ್ಶನ ನೀಡಿರುವ bengaluru bulls ಮುನ್ನಡೆ ಸಾಧಿಸಿತ್ತು. ಈ ಅವಧಿಯ ಹತ್ತನೇ ನಿಮಿಷದಲ್ಲಿ ಎದುರಾಳಿ ತಂಡವನ್ನು ಆಲ್ಔಟ್ ಆಯಿತು. ಮೊದಲ ಹಂತದಲ್ಲಿ ಬೆಂಗಳೂರು ಹದಿನಾಲ್ಕು ಹದಿನೇಳು ಅಂಕಗಳೊಂದಿಗೆ ಹಿನ್ನಡೆ ಸಾಧಿಸಿತು. ಈ ಅವಧಿಯಲ್ಲಿ ಎರಡು ತಂಡಗಳು ತಲಾ ಒಂಬತ್ತು ರೇಡ್ ಪಾಯಿಂಟ್ ಕಲೆ ಹಾಕಿತ್ತು. ಟ್ಯಾಕಲ್ನಲ್ಲಿ ಜೈಪುರ್ ಆರು ಅಂಕ ಕಲೆ ಹಾಕಿದ್ದು ಬುಲ್ಸ್ ಐದು ಅಂಕ ಸೇರಿತು. ಎರಡನೇ ಅವಧಿಯಲ್ಲಿ ಬುಲ್ಸ್ ಅಬ್ಬರಿಸಿದ್ದು ಬೆಂಗಳೂರು ಈ ಅವಧಿಯಲ್ಲಿ ಅಮೋಘ ಪ್ರದರ್ಶನ ನೀಡಿತು. ಕೊನೆಯ ಇಪ್ಪತ್ತು ನಿಮಿಷದಲ್ಲಿ ಬೆಂಗಳೂರು ಹದಿನೆಂಟು ಹದಿಮೂರು ಅಂಕಗಳಿಂದ ಮುನ್ನಡೆ ಸಾಧಿಸಿತು. ಈ ಅವಧಿಯಲ್ಲಿ ಉಭಯ ತಂಡಗಳು ತಲಾ ಏಳು ಅಂಕಗಳನ್ನ ದಾಳಿಯಲ್ಲಿ ಕಲೆ ಹಾಕಿದವು. bengaluru bulls ನಲವತ್ತು ಬಾರಿ ಎದುರಾಳಿ ಕೋರ್ಟ್ಗೆ ಎಂಟ್ರಿ ನೀಡಿ ಹದಿಮೂರು ಅಂಕಗಳನ್ನ ಕಲೆ ಹಾಕಿತ್ತು. ಇಷ್ಟೇ ಅವಕಾಶದಲ್ಲಿ ಜೈಪುರ ಹದಿನಾಲ್ಕು ಅಂಕಗಳನ್ನ ಕಲೆ ಹಾಕಿದ್ದು, ಇನ್ನು ಟ್ಯಾಕಲ್ನಲ್ಲಿ ಬೆಂಗಳೂರು ಹದಿಮೂರು, ಜೈಪುರ ಮೂರು ಅಂಕಗಳನ್ನ ಕಲೆ ಹಾಕಿದೆ. ಬೆಂಗಳೂರು ತಂಡದ ಪರ ಸ್ಟಾರ್ ರೈಡರ್ ವಿಕಾಸ್ ಕಂಡೋಲ ಎಂಟು ಹಾಗೂ ಭರತ್ ಒಂಬತ್ತು ಅಂಕಗಳನ್ನ ಕಲೆ ಹಾಕಿ ಅಬ್ಬರಿಸಿದರು. ಪರಾಜಿತ ತಂಡದ ಪರ ವಿ ಅಜಿತ್ ಒಂಬತ್ತು ಅಂಕಗಳನ್ನ ಸೇರಿಸಿದರು.